ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿಶಿರ್.
ನಾನು ನಿಮ್ಮ aishwarya shindogi.
ಸೊ ಆರು ಗಂಟೆಗೆ ಒಂದು ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳಿದ್ವಿ, ಅದ್ರ ಬಗ್ಗೆ ಮಾತಾಡಕ್ಕೆ ಅಂತಾನೆ ಬಂದಿದೀವಿ.
ಯಾ
ಏನಪ್ಪಾ ಅಂದ್ರೆ, ಆ, ನಮ್ಮಿಬ್ರು ಒಂದು ಇಂಟರ್ವ್ಯೂ ಕೇಳಿದಾಗ ಐಶು ಪಾರ್ಟ್ನರ್ಸ್ ಆಗ್ತೀರಾ ಅಂತ ಕೇಳಿದ್ರು. ಅದಕ್ಕೆ ನಾವಿಬ್ರು ಬಿಸ್ನೆಸ್ ಪಾರ್ಟ್ನರ್ಸ್ ಆಗ್ತೀವಿ ಅಂತ ಹೇಳಿದ್ವಿ.
ಎಸ್, ಇವತ್ತು ರಾಮನವಮಿ. ಸೊ ಇವತ್ತಿನ ಸ್ಪೆಷಲ್ ಡೇ ಅಲ್ಲಿ ನಮ್ಮ ಮುಂದಿನ ಹೆಜ್ಜೆ ಬಗ್ಗೆ ನಿಮ್ ಜೊತೆಗೆಲ್ಲ ಶೇರ್ ಮಾಡ್ಕೊಬೇಕು ಅಂತ ಅನ್ಕೊಂಡಿದೀವಿ.
<laughs> ಅದೇನಪ್ಪಾ ಅಂದ್ರೆ, ನಾನು ಐಶು ಇಬ್ರು ಸೇರ್ಕೊಂಡು ಒಂದು ಪ್ರೊಡಕ್ಷನ್ ಹೌಸ್ ನ ಶುರು ಮಾಡ್ತಾ ಇದೀವಿ.
Yes, Hara Studios.
ಅದರ ಹೆಸರು Hara Studios. So Hara studios ಕಡೆಯಿಂದ ಏನೇನಪ್ಪಾ ಆಗುತ್ತೆ, ಆ, ನಮ್ ಕಡೆಯಿಂದ ಬ್ರ್ಯಾಂಡ್ ಶೂಟ್ಸ್ ಆಗಿರ್ಬೋದು, ಪೋರ್ಟ್ಫೋಲಿಯೋ ಶೂಟ್ಸ್ ಆಗಿರ್ಬೋದು, content shoots, pre wedding shoots, ಹಾಗೆ ಟಿ ವಿ ಸಿ ಆಡ್ಸ್, ಈ ತರ ಎಲ್ಲಾ ಶೂಟ್ಗಳನ್ನು ಹರ ಸ್ಟುಡಿಯೋಸ್ ಕಡೆಯಿಂದ ಮಾಡ್ತೀವಿ.
Yes, also Hara Studios ಅಲ್ಲಿ ನಿಮಗೆ professional makeup artist, professional hair stylist, choreographers, ಹಾಗೆ ಎಕ್ಸ್ಪೀರಿಯನ್ಸ್ ಇರುವಂತ ಸ್ಕ್ರಿಪ್ಟ್ ರೈಟರ್ಸ್, ಡೈರೆಕ್ಟರ್ಸ್ ಎಲ್ಲರೂ ಒನ್ ಸ್ಟಾಪ್ ಸೊಲ್ಯೂಷನ್ ಅಲ್ಲಿ ಸಿಗ್ತಾರೆ.
ಸೊ ನಿಮ್ದೇ ಆದಂತ ಯಾವ್ದಾದ್ರು ಬ್ರ್ಯಾಂಡ್ ಇದೆಯಾ, ಅದನ್ನ ಪ್ರಮೋಟ್ ಮಾಡ್ಬೇಕಾ, ಅದಕ್ಕೊಂದು ಬ್ಯೂಟಿಫುಲ್ ಆಡ್ ಕ್ರಿಯೇಟ್ ಮಾಡ್ಬೇಕಾ, ಸೊ ನಿಮ್ಮ ಆಪ್ಷನ್ ಆಗಿರೋದು ಹರ ಸ್ಟುಡಿಯೋಸ್. ಸೊ.